ಇಲ್ಲಿ ನಮ್ಮ ನರಗುಂದ ಟೌನ್ ಒಳಗೆ ಸರ್ ಇದೆ. ನರಗುಂದ ಟೌನ್ ಒಳಗೆ ಎಮ್ ಆರ್ ಬಿ ಸಿ ಮಗ್ಲ ಹುಡ್ಕೋ ಕಾಲನಿ ಅಂತಂತ ಹೇಳ್ತಾರೆ. ಯಾರ್ದ್ರಿ ಮನೆ ಇದು? ಹೆಸ ಹೆಸರು ಏನು ರೀ ಅಕ್ಕಾರ? ಶಿವಪುತ್ರಪ್ಪ ಸೂಡಿ ಅಂತೇಳಿ. ಇಲ್ಲೇ ನಮ್ಮ ತಲಾಟ್ಯಾರ ತಳವಾರ್ ಸರ್ ಅವ್ರ ಮನೆ ಎದುರುಗಡೆ ಇದೆ. ಅವರು ಫೋನ್ ಹಚ್ಚಿದ್ರು ಹಿಂಗೆ ಹಿಂಗೆ ಅಂತೇಳಿ, ಹಾವು ಬಂದೈತೆ ಅಂತಂದ್ರೆ ನೋಡೋಣ ರೀ, ಅದು ಯಾವ ಹಾವು ಅನ್ನೋದು ನೋಡಿದ್ರೆ ಗೊತ್ತಾಗತ್ತೆ. ಅದು ನೋಡೋಣ ತಡ್ರಿ ಸರ್. ನಮಸ್ಕಾರ ಸರ. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಏನಿಲ್ಲ, ಇಲ್ಲಿ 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 ಒಳಗೆ ಐತ್ರಿ ಅದು, ಅಲ್ಲಿ ಹೋಗೈತೇನ್ರಿ ಅದು?
ಅವರ ಹೇಳಿದ್ರು ನಮಗೆ, ಅವರ ಫೋನ್ ಹಚ್ಚಿದ್ರು. ಇಲ್ಲೇ ಐತಿ.
ಯಾವುದನ್ನು ನೋಡಿ ಗೊತ್ತಿಲ್ಲ ರೀ. ಅದಕ್ಕೆ ನಾ ಏನಂತೀನಿ, ಒಂದು ಫೋಟೋ ಹಿಂಗೆ ತೋರಿಲಿ, ಇದನ್ನ can ಹಿಡಿದು ಒಂದು ಫೋಟೋ ತೆಗೆದು ಹಾಕಿದ್ರಂದ್ರೆ ನನಗೆ ಇದೇ ರೀಸನ್ ಅನ್ನೋದು ಗೊತ್ತಾಗತ್ತೆ ರೀ ನನಗೆ.
ಹ್ಞೂ
ಅದು ಖಾನ ಬಂದ್ರಿ ಫೋಟೋ ತೆಗ್ಯಾಕ ಇವ್ರು ಹೋದ ಕೂಡ ಇಲ್ಲೇ ಕುಂದಿರ್ತಾರೆ.
ಹ್ಞೂ ಸರ್.
ಇಲ್ಲಿ ಈ ಪೈಪಿನ ಬುಡಕ
ಇಲ್ಲಿ ಇಲ್ಲಿ ಪೈಪಿನ ಬುಡಕ ಐತಿ ಸರ್. ಹ್ಞೂ, ಅಲ್ಲಿ ಆಚೆ ಕರ ಅಲ್ಲಿ ಅದ.
ಒಂದು ಈಟ್ ಇದನ್ನು ಕಂಟಿನ್ಯೂ ಮಾಡಿದ್ರೆ ಬರ್ದಾರ ತಳಕ್ ಕುಂದ್ರೆ
ಹಾಂ, ಕೊಡ್ರಿ ಇಲ್ಲಿ.
ಬಾಯ್ ನಮ್ಮ ಅಪ್ಪಾಜಿ ಅದು.
ಇಲ್ಲಿ ಅದು ಒಂದು ಈಟ್ ಇದು ಮಾಡಿರಿ, ಒಂದು ಈಟ್ ಅಡ್ಡ ಹಿಡ್ರಿ. ಇಷ್ಟ ಚಲೋನ ಐತ್ರಿ, ಚಲೋ ಐತ್ರಿ,
ಇದನ್ನ ಡಬ್ಬಿ ಕೊಡಿ.
ಈ ಡಬ್ಬಿ ಕೊಡ್ರಲ್ಲ.
ಚಲೋ ಐತಿ. ಇಲ್ಲಿ ಡಾಮರ್ ಗುಳಿಗೆ ಹೋದ ಬಿಡ್ಬೇಕ್ರಿ ನೀವು.
ಡಾಂಬರ್ ಗುಳಿಗೆ ರೀ.
ಹ್ಞೂ
ಹಾಂ ಸರ್, ಅಲ್ಲೇ ಮೂಲ್ಯಾಗ ರೀ ಅಲ್ಲಿ.
ತಡ್ರಿ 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 ತಡ್ರಿ. ಈ ಮೂಲ್ಯಾಗ ಈ ಮೂಲ್ಯಾಗ ಅಂದ್ರೆ ಇಲ್ಲಿ ಬಂದಿರ್ತೈತೆ ನಾವು.
ಹ್ಞೂ.
ತಡ್ರಿ,
ಹೈಸ್ಕೂಲ್ ಅದಾವ್ರೆ ಮತ್ತು ಖಾಲಿ ಐತಿ.
ಹ್ಞೂ.
ಈಚೆ ಬಂದಿರ್ಬೇಕು. ನೀವು ಇಲ್ಲೇ ಇದ್ರಿ ಇಲ್ಲ?
ಇದು ಬರ್ರಿ, ಇಲ್ಲೇ ಅದನ್ರಿ, ಎಲ್ಲಿ ಹೋಗಿಲ್ಲ ರೀ ಸರ್.
ಅಲ್ಲಿ ಐತೆ ನೋಡ್ರಿ, ಅಲ್ಲಿ ಏನ ನಿಸ್ಕಾಡ್ದಂಗೆ ಆತ್ರಿ ಅಲ್ಲಿ.
ಹಾಂ, ಅಲ್ಲಿ ಅದು
ಅಲ್ಲಿ.
ಆ ಕಡೆ ಬಂದಿರ್ಬೇಕ್ರಿ ಅದು. ತಡ್ರಿ ಹುಷಾರಾಗ ನೀವು ಏನು ತಕೊಂಡು ಇವ್ನು ತಕೋರಿ ಸರ್.
ನಮ್ಮ ನಮ್ಮ
ಒಂದು ಹಾಳೆ ಐತೇನ್ರಿ? ತರೀಲಿ ಕೈ ಬಿಡು ಕೈ ಬಿಡು. ನಾನು ಪ್ಯಾಂಟ್ ಹೊಲಸಾಕತ್ತೆ ನೋಡ್ಬೇಕು ನಾ. ತಕೋರಿ, ಹಗರ್ ತಕೋರಿ.
ಹೌದು ಹೌದು ಅಂತಾರೆ.
ಅದು ಈ ಕಡೆ ಸರಿ ಇರ್ಬೇಕು ತಡ್ರಿ ನೋಡೋಣ. ಇದು ಹಾಳೆ ಇರ್ಲಿ ತಡ್ರಿ. ಡಾಮರ್ ಜಗ್ಗದ ಐತಿ. ಏನಾರ ನೀರು ಹಾವು ಇರ್ಬೇಕು ಒಂದು, ಯಾವ್ದು ಹಾವು ಐತಿ ಅದು ನೋಡಿದಾಗ ಗೊತ್ತಾಗತ್ತೆ ಸರ್ ನನಗೆ.
ಅದು ನನಗನ್ಸಿ ಮಟ್ಟಿಗೆ ನೀರಾವಣೆ ಇರ್ಬೇಕ್ರಿ. ಕೆನಾಲ್ದಾಗ ಕಂಟಿನ್ಯೂ ಐತ್ರಿ ಒಂದು ದಿನ ಇಲ್ಲಿ.
ದೊಡ್ಡದೈತೇನ್ರಿ ಸರ್?
ಇಲ್ಲ, ದೊಡ್ಡದಲ್ರಿ.
ಕೆನಾಲ್ದಾಗ ಇದ್ದಿದ್ದು ದೊಡ್ಡದೈತ್ರಿ ಅದು.
ಹಾಂ,
ಕೆನಾಲ್ ಇದ್ದಿದ್ದು ದೊಡ್ಡದೈತ್ರಿ.
ಹೌದು ಹೌದು.
ಇಲ್ಲಿದ್ದಿದ್ದು
ಐತಿ ಐತಿ ಐತಿ.
ಏ ಕೆರೆ ಅವ್ನು ತಡ್ರಿ ಅದು. ಏ ನಾಗರಾವ್ ರೀ ಅದು. ಓ ನಾಗರಾವ್ ನೋಡ್ರಿ ಸರ್, ನಾಗರಾವ್ ರೀ.
ನಾಗರಾವ್ ನಾ ನಾಗರಾವ್ ನೋಡ್ರಿ.
ನೋಡ್ರಿ, ನಾವು ಕೆರೆ ಹಾವು ಅಂತೀವಿ, ನಾಗರಾವ್ ಸರ್ ಅದು.
ವಿಡಿಯೋ ಕರೆಕ್ಟ್ ಮಾಡ್ತಾನೆ.
ತಡ್ರಿ ಒಂದು ಸೆಕೆಂಡ್ ತೊಗೊಂಬರ್ರಿ ಹೇಳ್ತೇನೆ ಸರ. ಇದು ನಾಗರಾವ್ ಮರಿ ಸರ. ನಾವು ಕೆರೆ ಹಾವು ನೀರು ಹಾವು ಅನ್ಕೊಂಡ ಇದ್ವಿ. ಯಾಕಂದ್ರೆ ಪರ್ಟಿಕ್ಯುಲರ್ ಆಗಿ ನಾವು ಹಾವನ್ನ ಗುರ್ತ ಹಿಡಿಲ್ಲ.
ಹೌದು.
ನಮಗೆ ಅಲ್ಲಿ ಒಳಗೆ ಎಲ್ಲಿ ಐತಿ ಹೆಂಗೈತಿ ಅನ್ನೋದು ಗುರ್ತಾಗೋಲ್ಲ, ನಮ್ಗೆ ಗುರ್ತಾಗೋಲ್ಲ. ಈಗ ಅದು ನಾಗರಾವ್ ಮರಿ ಏನೋ ಐತ್ರಿ. ಒಂದು ಇಟ್ಟು ತೆಗಿತೀವಿ, ಡೇಂಜರು ಆಗ್ಬೋದು, ಇಲ್ಲ ಅಂದ್ರೆ ಡೇಂಜರು ಆಗಕ್ಕಿಲ್ಲ. ಸೇಫಾಗಿ ತೆಗಿಯೋಣ ಅಂತ ತೆಗಿತೇನ್ರಿ.
ಇತ್ತ ಬರ್ತೈತೆ ಅಂಕಲ್.
ಬರ್ಲಿ ಬರ್ಲಿ, ಎಲ್ಲ ಕಡೆ ಬರ್ಲಿ. ಅದು ಬಂದು ಅದು ಇಲ್ಲಿ ಬರ್ಲಿ ಅಂತೇಳಿ ಮಾಡಾಕತ್ತೇನ್ರಿ ನಾ. ಬರ್ಲಿ, ಇಲ್ಲೇ ಬರ್ಲಿ ಅದು.
ಬುಟ್ಟಿದೆ.
ನನಗೆ ಇಲ್ಲಿ ಇಳಿಯಾಕೂ ಗಾಗಿಲ್ಲ, ಪಟಕ್ನ ಕಾಲಾಗ ಒತ್ತಂದ್ರೆ ಮುಗಿದೋಗ ಸರ್.
ಡ್ಯಾನ್ಸ್ ಮಾಡ್ಬೇಕದು.
ಬರ್ದ ಬಾ.
ಹಾಂ, ಅಲ್ಲಿ ಹೂನಾಗೈತೆ ಅದು.
ಇಲ್ಲ ಇಲ್ಲ, ಏನಾಗಿಲ್ಲ ಸರಿ. ನನಗೆ ಸಿಡಿ ಬಡಿದೈತಿ ಇದು.
ಹೂನಾಗೈತೆ ಅದು.
ಈ ನಾಗರಾವರಿ ಅದು ಎಡಿ ತೆಗಿತು.
ಓ ಹೋ ಹೋ.
ಅವ್ವ, ಹೌದ್ ನೋಡು ಅವ್ವ.
ಸಿಗ್ತೀರಿ?
ಇದು ಕಟ್.
ಎಡಿ ಐತ್ ನೋಡಿ ಅವ್ವ.
ಬುಸ್ ಬುಸ್ ಬಿಡೋದಪ್ಪ.
ಬಸ್ ಅದೈತ್ರಿ.
ಏ, ಕರೆಕ್ಟ್ ಮಾಡೋಣ ವಿಡಿಯೋ ನೀ.
ಬರ್ರಿ ನೀವು.
ನಾವು ಎಡಿ ಎಡಿ ತೆಗಿ ತಡಿ ಅದ.
ಏ, ಕ್ಯಾನ್ ತೊಂಬರ್ರಿ ಅದನ್ನ.
ಏ, ಇಲ್ಲಿ ಇಲ್ಲಿ ಹೊರಗಲ್ಲ.
ನೋಡ್ರಿ ನೋಡ್ರಿ ಎಡಿ.
ಸೀದಾ ಸೀದಾ ಸೀದಾ. ನೀವು ಎಲ್ಲಾದು ಬರ್ಬೇಕು ಸರ್. ಹಾಂ,
ಏನು ಹಾ, ಅದನ್ನ ನೋಡಿ ಮುಂದಕ್ಕೆ ಹೋಗಂಗ ಅಲ್ಲಿಲ್ಲ ಯವ್ವ.
ಮುಸುಗುಡ್ತತ್ರಿ ಅದು, ಮುಸುಗುಡ್ತತ್ರಿ ಅದು. ಹಾಕಿ ಹಾಕೊಂಬರ್ರಿ ಇಲ್ಲಿ.
ಬುಸ್ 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 ಅಂದತ್ರಿ.
ನೋಡತ್ರಿ.
ಏ ನೋಡ್ರಿ.
ಒಂದ್ ಮೊಳದ ಮ್ಯಾಗ ಐತಿ, ಒಂದ್ ಮಾರ ಐತಿ.
ಇದು ನಾವು ಬೇರೆ ನೀರು ಅವನ್ನಾಗತ್ತಿದ್ರೆ ನಮ್ಮ ತಳವಾರ್ ಸಾಹೇಬ್ರೆ, ನಮ್ಮ ತಲಾಟಿ ಸರ್ ಅವ್ರು, ಎಕ್ಸ್ ಸರ್ವಿಸ್ ಮ್ಯಾನ್ ಅವ್ರು. ಈ ಯಾಕಂದ್ರೆ ನೀರು ಹಾವಲ್ರಿ ಅದು, ಯಾಕಂದ್ರೆ ನಾಗರಾವ್ರಿ ಇದು.
ಏನು ಕ್ಯಾನ್ ತೊಗೊಂಬ ಏನು?
ಇದು ಒಂದು ಮೂರು ಫೂಟ್ ಆಗತ್ರಿ ಇದು.
ತಡಿ ತಡಿ, ಒಟ್ಟು ಇದು ಅಲ್ಲಿ ಅದು.
ಹ್ಞೂ.
ಯಾವುದಾದ್ರೂ ಡೇಂಜರಸ್ ಸರ್ ಇದು. ಇದು ಸಣ್ಣದಿದ್ದಾಗ ಕಡಿದ್ರೂ ಮನುಷ್ಯ ಸತ್ತು ಹೋಗ್ತಾನೆ ಸರ್, ಟ್ರೀಟ್ಮೆಂಟ್ ತೊಗೊಲಿಲ್ಲ ಅಂದ್ರೆ ನಾವು.
ಇವನ್ ಬಕೆಟ್ ಏನ್ ಹಿಡ್ಕೊಂಡ?
ಯಾಕಂತಂದ್ರೆ ಇದ್ರದ್ದು ನ್ಯೂರೋಟಾಕ್ಸಿನ್ ವಿಷ ಇರ್ತೈತಲ್ಲ, ನರ್ವಸ್ ಸಿಸ್ಟಿನ ಬಂದ್ ಮಾಡಿಬಿಡ್ತೈತೆ ಸರ್.
ಏನು ಮಾಡ್ಕೊಂಡು ಫುಲ್ ಡಬ್ಬಿ ಇಟ್ಟು ಬಂದಾನೆ.
ಅದಕ್ಕೆ ನಾವು ಎಲ್ಲ ಇದನ್ನ ಕಡ್ದಾಗ ಜಿಲ್ಲಾ ಆಸ್ಪತ್ರೆ ಕೆ ಎಮ್ ಸಿಗೆ ಹೋಗಬೇಕು. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ನಾವು ಹೋಗಿ ತೋರ್ಸ್ಕೊಂಡ್ರೆ ಮನುಷ್ಯ ಉಳಿತಾನೆ ಸರ್. ಆದ್ರೆ ಭಯ ಪಡಬಾರ್ದು ಸರ್, ನಾವು ಭಯ ಪಡಬಾರ್ದು. ಹಾವುಗಳು ನಮ್ಮ ಆಜು ಬಾಜು ಇದ್ದಷ್ಟೇ ನಮ್ಮ ಪರಿಸರ ಚಲೋ ಕೊಡ್ಬೇಕು ಸರ್. ಯಾಕಂದ್ರೆ ವಿಷಕಾರಿ ಹಾವು ಇದು ಭಯನ, ಹಾವು ಅಂದ್ಕ್ಲೆಕ್ನ ಭಯನ ಆಗಿರ್ತೈತಿ.
ಪದ್ಮ ನೋಡೋದನ್ನ ತಡಿ, ಹೊಸದಾಗಿ ಆಗ್ತೈತೆ, ಹಿಡ್ಕೊರಿ.
ನಾವು ಇದ್ರ ಒಂದೀಟು ಅಲ್ಲಿ ಇಲ್ಲಿ ಎಷ್ಟು ನಾವು ಹಾವುಗಳನ್ನ ದೂರ ಮಾಡ್ತೇವೆ ಅಷ್ಟು ನಾವು ಪರಿಸರನ ಕೆಟ್ಟದ ತೊಗೊಂಡಂಗೆ ನಾವು ಆಜು ಬಾಜು ಅದಕ್ಕೆ ತಿನ್ನಕ್ಕೆ ಉಣ್ಣಕ್ಕೆ ಆಹಾರ ಎಲ್ಲಿ ಸಿಗ್ತೈತೆ ಅಲ್ಲಿ ಬಿಟ್ಟು ಬರೋಣ ಸರ್.
ಅಟ್ಟ ಹಿಡ್ಕೊರಿ.
ಏ, ಕ್ಯಾನ್.
ಯಾಕಂದ್ರೆ ಎಲ್ಲರೂ ರಕ್ಷಣೆ ಮಾಡ್ಬೇಕಾಗಿದ್ದೆ ಇದು ಒಂದು. ಈ ರಕ್ಷಣೆ ಮಾಡಲಿಲ್ಲ ಅಂದ್ರೆ ಏನಾಗತ್ತೆ ಗೊತ್ತೇನು ಸರ್? ನಾವು ನಾಳೆ ನಾವು ಇದ್ರದಿಂದ ಸಾವನ್ನ ಸನಿಯಕ್ಕೆ ತೊಗೊಂಡಂಗೆ ಆಕತ್ ಸರ್ ನಾವು. ಯಾಕಂತಂದ್ರೆ ಇದು ಪರಿಸರನ ಚಲೋ ಕೊಡ್ತೈತಿ ರೀ. ಇಲಿ ಹೆಗ್ಗಣ ಅವು ಕೊಪ್ಪಿ ಎಲ್ಲ ತಿಂದು ಇದು ಪರಿಸರನ ಚಲೋ ಕೊಡ್ತೈತಿ. ಅದಕ್ಕೆ ದಯವಿಟ್ಟು ಯಾರು ಬಡಿಬೇಡ್ರಿ ಸರ್. ಹಂಗೆ ಯಾರ ಸ್ನೇಕ್ ಎಕ್ಸ್ಪರ್ಟ್ಗಳು ಇದ್ದ ಅಂದ್ರನ್ನ ಕರೆಸಿ, ಸೇಫಾಗಿ ಇದ್ದಾರನ್ನ ಕರೆಸಿ, ಸೇಫಾಗಿ ಹಿಡಿಯೋರ್ನ. ಆ ಗರುಡ ಐತಿ ಅದೈತಿ ಅಂತೇಳಿ ನಾವು ಮಾಡಾಕತ್ತೇವೆ, ನೀವು ಮಾಡಿ ಅದನ್ನು ಜೀವ ಕಳ್ಕೊಬೇಡ್ರಿ. ಯಾಕಂದ್ರೆ ಯಾವ ಹಾವದೊಳಗೆ ಯಾವ್ದು ವಿಷಯ ಐತಿ ಅನ್ನೋದು ನಮ್ಗೆ ಗೊತ್ತಾಗತ್ತೆ. ಇದ್ರ ಬಗ್ಗೆ ನಾವು ಅದನ್ನು ಸ್ಟಡಿ ಮಾಡೇವಿ. ಹೀಗಾಗಿ ಅದಕ್ಕೆ ನಮ್ಗದು ಈ ಥರ ಈ ಥರ ಅದಕ್ಕೆ
ಡಿ ಎಮ್ ಎಸ್ ಏನಕ್ಕೂ
ಏನಾಗಲ್ಲ, ಡಿ ಎಮ್ ಎಸ್ ಇರ್ತಾವ.
ಏ ಶಾರ್ಪ್ ಐತ್ರಿ ಅದು.
ಈ ನಾಯಿ ಮಾಡೀನಿ ಅದನ್ನ ಈಗ ಹಾವದ.
ಅಂದ್ರೆ ಭಾಳ ಭಾಳ ಆ್ಯಕ್ಟಿವಿಟಿ ಐತ್ರಿ ಇದು. ಇದ್ರೊಳಗೆ ಹಿಂದೆ ಪದ್ಮ ಐತಲ್ರಿ, ಭಾರಿ ಭಾಳ ಇದು ಡೇಂಜರ್ ಐತಿ. ಕಲರ್ ಐತಲ್ರಿ ಇದು.
ಹಾಂ.
ಹಾಂ, ಈ ಕಲರ್ ಭಾಳ ರೀ ಇದು.
ಏ ನಾಯಿ ಓಡಿಸದನ.
ಹಾಕ್ಬಿಡೋಣ್ರಾ ಸರ್?
ಹಾಂ.
ಹಾಂ, ಇದನ್ನು ಹಾಕ್ಬಿಡೋಣ. ನಂದು ಒಂದು ಯೂಟ್ಯೂಬ್ ಚಾನಲ್ ಐತಿ ಸರ್, ಈ ಸ್ನೇಕ್ ಬುಡ್ಡ ನರ್ಗು ಅಂತೇಳಿ. ಅದ್ರೊಳಗೆ ನನ್ನ ಮೊಬೈಲ್ ನಂಬರ್ ಹಾಕೀನಿ. ಎಲ್ಲರೂ ಅದನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡಿರಿ, ಮತ್ತು ಬೇರೆದವ್ರಿಗೂ ಶೇರ್ ಮಾಡಿರಿ. ಅದ್ರೊಳಗಿಂದ ನಂಬರ್ ಐತ್ರಿ. ಎನಿ ಟೈಮ್ ನನಗೆ ಟ್ವೆಂಟಿ ಫೋರ್ ಸೆವೆನ್ ನನ್ನ ಫೋನ್ ಚಾಲೂನು ಇರ್ತೈತಿ. ಹಚ್ಚಿರಿ. ಒಮ್ಮೊಮ್ಮೆ ಒಂದೊಂದು ಟೈಮ್ ನಂದು ಒಂದು ಏನಾರಿಗೆ ಅರ್ಜೆಂಟ್ ಕೆಲಸ ಇರ್ತೈತಿ. ಯಾರು ಏನು ತಪ್ಪು ತಿಳ್ಕೊಕೋಬೇಡ್ರಿ. ನನ್ನ ಪರಿಸ್ಥಿತಿ ಒಂದು ಒಂದೊಂದು ಟೈಮ್ ಹೆಂಗಿರ್ತೈತಿ ಹೇಳಕ್ಕೆ ಬರಲ್ಲ. ಒಂದಿಟ್ಟು ಬರೋದು ಲೇಟ್ ಆಗಿರ್ಬೋದು, ನಾನು ಒಂದು ಬರೋಕ್ಕಿಲ್ಲ. ಯಾರು ಹಂಗೆ ಯಾರು ಏನು ತಪ್ಪು ತಿಳ್ಕೊಬೇಡ್ರಿ. ಆದಷ್ಟು ನಾನು ನಿಮ್ಮನ್ನ ಬಂದು ಇದನ್ನು ಹಾವುಗಳ ರಕ್ಷಣೆ ಮಾಡೋಕೆ ನಾ ಪ್ರಯತ್ನ ಪಡ್ತೇನೆ. ದಯವಿಟ್ಟು ಬಡಿಯೋದು ಏನು ಇದನ್ನ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಸರ್. ಯಾರೂ ಬೇಜಾರು ತಿಳ್ಕೊಬೇಡ್ರಿ. ನಮಸ್ಕಾರ ಸರ, ಜೈ ಹಿಂದ್, ಜೈ ಕರ್ನಾಟಕ. ಇದನ್ನ ಹಾಕೊಂತಾರೆ ತೊಂಬರ್ರಿ, ಡಬ್ಬಿ ತೊಂಬರ್ರಿ ಸರ್.
ಇಟ್ಬಿಡ್ರಿ
ಅದು ಮುಚ್ಚಳ ಹೇಳ್ರಿ ಇಲ್ಲಿ.
ಏ ಡಕ್ಕನ, ಏ ಮುಚ್ಚಳ ಮುಚ್ಚಳ. ನೀ ಎಷ್ಟು ಎದ್ರಿ ಹೋಮ್ರೆ ಅಲ್ಲಿ ಹೋಗಿ ಕೊಡ.
ಅಲ್ಲ, ನಾರ್ಮಲ್ ಅಲ್ಲದು.
ಬಾಲ್ ಬಾಲ್ ಬಾಲ್. ಹಾಂ
ಅಲ್ಲ, ಓನ್ ಆಗೈತೆ.
ಇಲ್ರಿ, ಹೆಣ್ಣು ಅವ್ರಿ ಅದು, ಹೆಣ್ಣು ಅವ್ರಿ ಅದು.
ಹೆಣ್ಣವನ್ರಿ.
ಅದಕ್ಕೆ ಅಷ್ಟು ರೋಷ ಐತ್ರಿ ಅದು.
ಹಾಂ
ನಿಮ್ಗೆ ಹೆಣ್ಣು ನಾವು ಗಂಡ ಅಂತ ಹೆಂಗ್ ಗೊತ್ತಾಗತ್ತೆ?
ಅದ್ರಾಗ ಗೊತ್ತಾಗತ್ತೆ. ಕಂಟಿನ್ಯೂ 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 ಐತಿಲ್ರಿ.
ಹಾಂ, ಕಂಟಿನ್ಯೂ.
ಹಾಂ, ಯಾಕೆ ನಿಂದೇನು ಬರೋದು ಬಾರು, ಮತ್ತು ನೀನು ಕಡ್ದವ ಏನೈತಿ ಹಂಗೆ.
ಯಾಕೆ ಹಾಕೊಂಡ್ರಿ?
ಈಗ ಜನರದ್ದು ಏನಿರ್ತೈತೆ ಅಂದ್ರೆ ನಾವು ರಕ್ಷಣೆ ಮಾಡೇವಿ ಇಂಥವ್ರ ಮನೆ ಮುಂದೆ ಅನ್ನೋದಕ್ಕೂ ಒಂದು ಪ್ರೂಫ್ ಸರ್ ಅದು.
ಹೌದ್ರಿ ಸರ.
ನಮಗೇನು ಇದು ಇರೋದಿಲ್ಲ. ಯಾಕಂತಂದ್ರೆ ಎಲ್ಲರೂ ಈ ಥರ ಸಹಾಯವಾಗಿ ನಿಮ್ಮ ನೋಡಿ ಇನ್ನೊಬ್ಬರು ಬಚಾವ್ ಮಾಡ್ಬೇಕು.
ಎಷ್ಟು ನಮ್ಮ ಏರಿಯಾದಾಗ ಎಷ್ಟು ಮಂದಿ ಈಗ?
ಹಾಂ, how ಹಾಂ ಹಾಂ.
ಯಾಕಂದ್ರೆ ಈಗ ನಾನು ಅದನ್ನು ಕ್ಯಾಚ್ ಮಾಡಲಿಲ್ಲ ಅಂದ್ರೆ ತನ್ನ ಮನೆ ಮುಂದೆ ಹಿಂಗೆ ಮಾಡಿದ್ರಪ್ಪ, ಅಟ್ಲೀಸ್ಟ್ ಇದನ್ನು ನೋಡಿದಾಗಾರ ನಿಮ್ಮ ನಂಬರ್ ಅವ್ರ ಕಡೆ ಇರ್ತೈತಿ, ಮೊಬೈಲ್ ನಂಬರ್.
ಹೌದು ಹೌದು.
ತಟ್ನ ಇಂಥಲ್ಲಿ ಇದ್ರಿ ಇವ್ರು ತಡಿ ಅಂತೇಳಿ ಇವ್ರಿಗೆ ಹಚ್ಚಿದ್ರೆ ನೀವು ನಂಬರ್ ಅವ್ರಿಗೆ ಕೊಟ್ಟಿರ್ತೀರಿ. ಹೀಗಾಗಿ ನಾನು ಅದನ್ನು ಮಾಡೋದು. ನಮಸ್ಕಾರ ಸರ, ಜೈ ಹಿಂದ್, ಜೈ ಕರ್ನಾಟಕ. ಇಲ್ಲಿ ಹಾವು ಡಬ್ಬೆ ಹಾಕ್ಯವ್ರಿ, ಬೇರೆ ಕಡೆ ಹೋಗಿ ಜಾಗಕ್ಕೆ ಬಿಟ್ಟು ಬರೋಣ. ನಮಸ್ಕಾರ ಸರ್.